ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಯಾವಾಗ ನಮ್ಮವರು ಅಂತ ಅನಿಸ್ಕೊಂಡಿರುವವರು ನಮ್ಮಿಂದ ಹೇಳ್ದೆ ಕೇಳದೆ ಇದ್ದಕ್ಕಿದ್ದ ಹಾಗೆ ಬಿಟ್ಟು ಹೋಗ್ಬಿಡ್ತಾರಲ್ಲ, ಆವಾಗ ತುಂಬ ಮನಸ್ಸಿಗೆ ನೋವು ಆಗ್ತದೆ, ತುಂಬ ಮನಸ್ಸಿಗೆ ಬೇಸರವೂ ಕೂಡ ಆಗ್ತದೆ. ಬಂಧುಗಳೇ, ಈ ಬೇಸರ ನೋವು ಅವರ ಮೇಲಿನ ಪ್ರೀತಿ, ಮಮತೆ, ಕಾಳಜಿಯಿಂದ ಮಾತ್ರ ಆಗಲಿಕ್ಕೆ ಸಾಧ್ಯ. ಕಾರಣ ಇಷ್ಟೇ, ಇಷ್ಟು ದಿನ ನಮ್ಮ ಜೊತೆಗಿದ್ದವರು, ಇಷ್ಟು ದಿನ ನಮ್ಮ ಜೊತೆ ಜೊತೆಗೇ ನಡೆದವರು, ನಮ್ಮ ಹಿತೈಷಿಗಳಾಗಿದ್ದಂಥವರು ಯಾಕೋ ಇವತ್ತು ನಮ್ಮನ್ನು ಬಿಟ್ಟು ಒಂದು ಮಾತನ್ನು ಕೂಡ ಹೇಳದೆ ಹೊರಟಿದ್ದಾರೆ ಅಂತಂದರೆ, ನಾನೇ ಏನೋ ತಪ್ಪು ಮಾಡಿರಬೇಕು, ಅಥವಾ ನನ್ನಿಂದ ಏನಾದರೂ ಅವರ ಮನಸ್ಸಿಗೆ ನೋವು ಆಗುವಂಥ, ಮನಸ್ಸಿಗೆ ಬೇಸರ ತರುವಂಥ ಮಾತುಗಳೇನಾದರೂ ನನ್ನಿಂದ ಬಂದಿದೆಯಾ, ನನ್ನ ನಡವಳಿಕೆಯಲ್ಲಿ ಏನಾದರೂ ಬದಲಾವಣೆಯಾಗಿದೆಯಾ, ಸೊ ಅದರಿಂದ ಅವರು ಬೇಸತ್ತು ನನ್ನಿಂದ ದೂರ ಹೋಗ್ತಾ ಇದ್ದಾರಂತ ಮನಸ್ಸು ಮರುಗುತ್ತದೆ. ಅದು ನಿಜವಾದ ಸ್ನೇಹಿತ, ನಿಜವಾದ ಸಂಬಂಧಿಕನ ನಿಜವಾದ ಬಂಧನ. ಬಂಧುಗಳೇ, ಯಾವಾಗಲೂ ನಮಗೆ ಇದ್ದಕ್ಕಿದ್ದಂಗೆ ನಮ್ಮ ಜಗತ್ತಿಗೆ ಇದ್ದವರು ಹೇಳದೆ ಕೇಳದೆ ಹೊರಟು ಹೋಗ್ಬಿಟ್ಟಾಗ, ಅಥವಾ ನಮ್ಮಿಂದ ದೂರ ದೂರ ಮಾತನಾಡೋದನ್ನು ಕಡಿಮೆ ಮಾಡ್ತಾ ಅಂತರ ಕಾಪಾಡ್ತಾ ಹೋದಾಗ ನಿಜವಾಗ್ಲೂ ಅನಿಸ್ತಕ್ಕಂಥದ್ದು, ನಿಜವಾಗ್ಲೂ ಬೇಸರ ಆಗ್ತಕ್ಕಂಥದ್ದು ಸತ್ಯ. ಇದು ಯಾರಿಗೂ ಬಿಟ್ಟದ್ದಲ್ಲ. ಇಲ್ಲಿ ಬಡವ, ಶ್ರೀಮಂತ, ಅಧಿಕಾರ ಇದು ಯಾವುದೂ ಬರೋದಿಲ್ಲ. ಇದು ಸಂಬಂಧಗಳಲ್ಲಿ ಮನಸ್ಸಿನ ಭಾವನೆಗಳು ಯಾರಿಗೆ ಶ್ರೀಮಂತವಾಗಿರುತ್ತವೆ, ಯಾರು ಬಂಧನದಲ್ಲಿ ನಂಬಿಕೆಗಳನ್ನಿರಿಸಿರ್ತಾರೋ ಅವರಿಗೆ ಮಾತ್ರ ಈ ನೋವು ಮತ್ತು ಬೇಸರ ಆಗಲಿಕ್ಕೆ ಸಾಧ್ಯ. ಆ ಒಂದು ಅಗಲಿಕೆಯ ಒಂದು ನೋವು ಎಲ್ಲರಿಗೆ ಕಾಡಕ್ಕೆ ಅಸಾಧ್ಯವಾದ ಮಾತು. ಕೇವಲ ಯಾರು ಭಾವನೆಗಳನ್ನು ಭಯಂಕರವಾಗಿ ಪ್ರೀತಿಸ್ತಾರೋ, ಪ್ರೀತಿಯಿಂದ ಕಾಣ್ತಾರೋ, ಮನುಷ್ಯರನ್ನು ಮನುಷ್ಯರಂತೆ ನೋಡುತ್ತಾರೋ ಅವರು ಮಾತ್ರ ಇಷ್ಟು ಸಂಕಷ್ಟ ಪಟ್ಕೊಳ್ಳಿಕ್ಕೆ ಸಾಧ್ಯವೇ ಹೊರತು ಮತ್ತು ಕಲ್ಲು ಹೃದಯಗಳು ಯಾವತ್ತೂ ಈ ಥರದ ನೋವನ್ನು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬಂಧುಗಳೇ, ಬಿಟ್ಟು ಹೋಗುವವರು ಕೂಡ ಕಾರಣವನ್ನು ಹೇಳಿ ಹೋಗಿದ್ದರೆ ಚೆನ್ನಾಗಿರೋದಿತ್ತು, ಹೇಳಿ ಹೋಗಬಹುದಾಗಿತ್ತು ಕಾರಣಗಳನ್ನು. ಆದರೆ ಹೇಳದೆ ಕೇಳದೆ ಹೋಗುವುದು ಕೂಡ ಒಂದು ರೀತಿಯಲ್ಲಿ ಮನಸ್ಸಿಗೆ ತುಂಬ ಬೇಸರವನ್ನುಂಟು ಮಾಡ್ತದೆ ಅಲ್ವಾ ಬಂಧುಗಳೇ? ಈ ಥರದ ಬೇಸರ ಉಂಟು ಮಾಡಿದಾಗ ನಮಗಿರುವ ಮಾರ್ಗ ಒಂದೇ, ಅದು ನಮ್ಮ ಪುಸ್ತಕ, ಅದು ನಮ್ಮ ಓದಿನ ಹಸಿವು, ಜ್ಞಾನಾರ್ಜನೆಯ ಹಸಿವು. ಇವು ಬಿಟ್ಟರೆ ಮತ್ತೆ ಬೇರೆ ಏನೂ ಇರಲಿಕ್ಕಿಲ್ಲ. ಯಾಕಂದರೆ ಮನಸ್ಸಿಗೆ ಬೇಕಾದವರೇ ಬಿಟ್ಟು ದೂರ ನಡೆಯಲು ಪ್ರಯತ್ನಿಸುವಾಗ ನಮಗೆ ಇರ್ತಕ್ಕಂಥ ಮದ್ದು ಅಂದರೆ ಅದು ಪುಸ್ತಕವನ್ನು ಓದುವಿಕೆ ಅಲ್ವಾ ಬಂಧುಗಳೇ? ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.